ನಾಟಿ ಕೋಳಿ ಸಾಂಬಾರು ಥರನೇ ಈ ಸಾಂಬಾರು ಟೇಸ್ಟ್ ಬರುತ್ತೆ. ಇದು ಫಾರಂ ಕೋಳಿ ಅಂದರೆ ಮೂಳೆ ಕೋಳಿ ಅಂತ ನಾನು ಕರಿತೀನಿ ಇದಕ್ಕೆ. ಇದು ಮೊಟ್ಟೆ ಇಡುತ್ತೆ, ಇದರಲ್ಲಿ ಮೊಟ್ಟೆ ಸರ ಮೊಟ್ಟೆ ಇದೆಲ್ಲನೂ ಸಹ ಇರುತ್ತೆ. ಅದು ಎರಡನ್ನೂ ಡಿವೈಡ್ ಮಾಡಿ ನಾನು ಇಟ್ಕೊಂಡಿದ್ದೀನಿ, ಯಾಕಂದರೆ ಅದು ಬೇಗ ಬೆಂದೋಗುತ್ತೆ, ಇದು ಬೇಯಲ್ಲ. ಅದನ್ನು ಒಂದು ಈರುಳ್ಳಿ ಕುಯ್ದು ಒಗ್ಗರಣೆ ಹಾಕಿ ಫಸ್ಟು ನಾವು ಚಿಕನನ್ನು ಹಾಕಿ ಅದನ್ನು ಬಾಯ್ಲ್ ಆಗಿಬಿಡಬೇಕು. ಆ ನೀರಲ್ಲೇ ಅದು ಬೇಯಬೇಕು ಚೆನ್ನಾಗಿ. ಸ್ವಲ್ಪ ಚಿಕನೆಲ್ಲ ಹಾಕಿದ್ಮೇಲೆ ಉಪ್ಪು ಹಾಕಿ ಮಿಕ್ಸ್ ಮಾಡಿ ಬಾಯ್ಲ್ ಆಗಕ್ಕೆ ಬಿಡಬೇಕು. ಅಟ್ಲೀಸ್ಟ್ ಅದೊಂದು ಹಾಫ್ ಆನ್ ಅವರ್ ಆದರೂ ತೊಗೊಳುತ್ತೆ, ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ತೊಗೊಳುತ್ತೆ. ಅದು ಬಾಯ್ಲ್ ಮಾಡೋಕ್ಕಿಟ್ಟು ನಾನು ಆಮೇಲೆ ಮಸಾಲೆ ಹರ್ಕೋತೀನಿ. ನೋಡಿ, ಇವಾಗ ತೆಂಗಿನಕಾಯಿ, ಶುಂಠಿ, ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಮೆಣಸು ಮತ್ತು ಸೋಂಪು ಕಾಳು ಇದಿಷ್ಟು ಹಾಕ್ಕೊಂಡು ನಾನು ಇದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ ಒಂದು ರೌಂಡು. ಅಲ್ಲಿ ಗ್ರೈಂಡ್ ಮಾಡೋಕ್ಕೆ ಇಟ್ಕೊಂಡು ಹಾಗೆ ಚಿಕನು ಸಹ ಬೇಯ್ತಾ ಇದೆ ನೋಡಿ. ಆಲ್ಮೋಸ್ಟ್ ಇದು ಡ್ರೈ ಆಗ್ತಾ ಬರ್ತಾ ಇದೆ. ನಾನು ಅದೆಲ್ಲ ರೆಡಿ ಮಾಡೋ ಅಷ್ಟೊತ್ತಿಗೆ ಈಗ ನಾನು ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕಿ ಮತ್ತು ಗ್ರೈಂಡ್ಗೆ ಇಡ್ತೀನಿ. ಸೊ ಇದು ಸ್ವಲ್ಪ ನೀಟಾಗಿ ಪೇಸ್ಟ್ ಆಗಬೇಕು. ಮತ್ತು ಈ ಕಾಳು ಹಾಕಿ ನಾನು ಇವತ್ತು ಚಿಕನ್ ಮಾಡ್ತಾ ಇರೋದು ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಈ ಕಾಳು ಹಾಕಿ ನೋಡಿ. ಈಗ ಅದಷ್ಟು ಪೇಸ್ಟ್ ಆದಮೇಲೆ ಒಂದೇ ಒಂದು ಚಿಕ್ಕ ಟೊಮೊಟೊ, ಜಾಸ್ತಿ ಟೊಮೊಟೊ ಹಾಕಬೇಡಿ. ಇದು ಆಲ್ಮೋಸ್ಟ್ ಡ್ರೈ ಆಗಿಬಿಟ್ಟಿದೆ. ಇಲ್ಲಿ ಸ್ವಲ್ಪನೂ ನಮಗೆ ನೀರಿಲ್ಲ, ಈಗ ಆಲ್ಮೋಸ್ಟ್ ಎಣ್ಣೆ ಇದೆ ಅಷ್ಟೇ ಅಲ್ಲಿ. ನೋಡಿ, ಇವಾಗ ಪೇಸ್ಟ್ ಆಗಿದೆ ಇದು. ಇದಕ್ಕೆ ಫೈನಲ್ ಆಗಿ ಮಸಾಲೆ ಪುಡಿ, ಧನಿಯಾ ಮತ್ತು ಮೆಣಸಿನ ಪುಡಿ ಹಾಕ್ಕೊಳ್ಳಿ. ಮಿಕ್ಸ್ ಇಲ್ಲದೆ ಇರೋರು, ನಮ್ಮನೇಲಿ ಮಿಕ್ಸ್ ಇದೆ, ನಾನು ಮಿಕ್ಸ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ನಾನು ಕೊತ್ತಂಬರಿ ಸೊಪ್ಪು ಸಹ ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ಈ ಥರ ನೋಡಿ, ಇದು ಆಲ್ಮೋಸ್ಟ್ ಆಗಿದೆಯಲ್ಲ, ಇದು ತಿಂದರೆ ಚೆನ್ನಾಗಿರುತ್ತೆ. ಬೇಕಂದರೆ ಉಪ್ಪಿನಕಾಯಿನ ಎಟ್ ಎತ್ಕೊಂಡು ತಿನ್ಬೋದು. ಈಗ ಮಸಾಲೆ ರೆಡಿಯಾಗಿದೆ, ನೀರು ಸಹ ಫುಲ್ ಡ್ರೈ ಆಗಿದೆ. ಸೊ ನಾನು ಮಸಾಲೆ ಹಾಕ್ತಾಯಿದ್ದೀನಿ. ಇದು ಕಡಿಮೆ ಅಂದರೂ ಎರಡರಿಂದ ಮೂರು ಲೀಟ್ರ್ ನೀರು ಬೇಕಾಗುತ್ತೆ ಇದಕ್ಕೆ. ಯಾಕಂದರೆ ಇದು ನನಗೆ ಇದು ಕಂಪ್ಲೀಟಾಗಿ ಸಾಂಬಾರು ಮಾಡೋದಕ್ಕೆ ಒನ್ ಆ್ಯಂಡ್ ಹಾಫ್ ಅವರಿಂದ ಟೂ ಅವರ್ಸ್ ತೊಗೊಳುತ್ತೆ. ಇದನ್ನು ನಾನು ಹಾಕಿಲ್ಲ, ಸೈಡಲ್ಲಿ ಇಟ್ಟಿರಿ. ಸ್ವಲ್ಪ ಚಿಕನ್ ಬೆಂದಮೇಲೆ ಆ ಮೊಟ್ಟೆ ಸರ ಎಲ್ಲ ಹಾಕಬೇಕಾಗತ್ತೆ. ಇವಾಗ ಕುದಿ ಬಂದಿದೆ. ಮೊಟ್ಟೆ ಸರ ಎಲ್ಲ ಸ್ವಲ್ಪ ಅರ್ಧ ಫುಲ್ ಒಂದು ಏಯ್ಟಿ ಪರ್ಸೆಂಟ್ ಚಿಕನ್ ಬೆಂದಮೇಲೆ ಮೊಟ್ಟೆ ಸರ ಹಾಕಬೇಕು. ಆಮೇಲೆ ಇನ್ನೂ ಸ್ವಲ್ಪ ಅದೊಂಚೂರು ಒಂದು ಫೈವ್ ಟೆನ್ ಮಿನಿಟ್ಸ್ ಆದಮೇಲೆ ಲಾಸ್ಟಲ್ಲಿ ಕಾಳು ಹಾಕಬೇಕು. ಕಾಳು ಬೇಯೋದಕ್ಕೆ ಜಸ್ಟ್ ಟೆನ್ ಮಿನಿಟ್ಸ್ ಸಾಕು, ತುಂಬ ಹೊತ್ತೇನು ಬೇಕಾಗಿಲ್ಲ. ಆಲ್ಮೋಸ್ಟ್ ಎಲ್ಲ ಸಾಂಬಾರು ರೆಡಿಯಾಗಿದೆ ಅಂದಾಗ ಫೈನಲ್ ಆಗಿ ನಾವು ಕಾಳನ್ನು ಹಾಕಬೇಕಾಗುತ್ತೆ, ಜ್ಞಾಪಕ ಇರಲಿ. ಇದಿವಾಗ ಕಡಿಮೆ ಅಂದರೂ ಇನ್ನು ಒಂದು ಒಂದು ಫಿಫ್ಟಿ ಮಿನಿಟ್ಸ್ ಅಂತೂ ಬೇಯಬೇಕು, ನಿಯರ್ ಒನ್ ಅವರ್ ಅಂತ ಅಂದ್ಕೊಂಬಿಡಿ. ಅಷ್ಟೊತ್ತು ಚೆನ್ನಾಗಿ ಬಾಯ್ಲ್ ಆಗಬೇಕು. ಈ ಸಾಂಬಾರು ಟೇಸ್ಟ್ ಬರೋದೇ ಹಾಗೆ, ಎಷ್ಟು ಬಾಯ್ಲ್ ಆದರೆ ಅಷ್ಟು ಸಾಂಬಾರು ಟೇಸ್ಟ್ ಇರುತ್ತೆ. ಇದೊಂದು ಈ ಸಾಂಬಾರು ಒಂದು ಸರಿ ನೀವು ತಿಂದು ನೋಡಿ ಈ ಥರ ಮಾಡಿಕೊಂಡು, ಸೀರಿಯಸ್ಲಿ ಹೇಳ್ತೀನಿ, ನೀವು ಪದೇ ಪದೇ ಮಾಡ್ಕೊಂಡು ತಿಂತೀರ. ಕುಕ್ಕರಲ್ಲಿ ಈ ಚಿಕನ್ನ ಬೇಯಿಸಬಾರ್ದು, ಅದು ಟೇಸ್ಟ್ ಬರೋದಿಲ್ಲ. ನೋಡಿ, ನಾನು ಪದೇ ಪದೇ ನೀರು ಹಾಕ್ತಾಯಿದ್ದೀನಿ, ಅದು ಯಾಕಂದರೆ ಅದು ಬೆಂದು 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 ನೀರು ಡ್ರೈ ಆಗ್ತಾನೇ ಇರುತ್ತೆ. ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಆಗಾಗ ಮತ್ತೆ ಉಪ್ಪು ಮತ್ತು ನೀರು ಎಲ್ಲ ಹಾಕ್ಕೋಬೋದು. ನಾನು ಸ್ಟಾರ್ಟಿಂಗಲ್ಲೇ ಒಂದು ಸರಿ ಉಪ್ಪು ಹಾಕಿದ್ದೀನಿ, ಮಧ್ಯದಲ್ಲಿ ಒಂದು ಸರಿ ಬೇಕಂದರೆ ನೋಡಿಕೊಂಡು ಉಪ್ಪು ಹಾಕ್ತೀನಿ. ಆಲ್ಮೋಸ್ಟ್ ಬೆಂದಿದೆಯಾ ನಾನು ನೋಡ್ತಾ ಇದ್ದೀನಿ. ಇವಾಗ ನೋಡಿ ಬೆಂದಿದೆ ಸ್ವಲ್ಪ ಅಂತ ನಂಗೆ ಅನಿಸ್ತಾ ಇದೆ. ಸೊ ಹಾಗಾಗಿ ಇವಾಗ ನಾನು ಅದನ್ನು ಏನು ಮೊಟ್ಟೆ ಸರ ಅದೆಲ್ಲ ಇತ್ತು ಹಾಕಿದ್ದೀನಿ. ಇನ್ನೊಂದು ಫೈವ್ ಮಿನಿಟ್ಸ್ ಬಿಟ್ಟು ನಾನು ಮತ್ತೆ ಕಾಳನ್ನು ಹಾಕ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈಗ ನಾನು ಕಾಳು ಹಾಕ್ತಾಯಿದ್ದೀನಿ. ಇದು ಆಲ್ಮೋಸ್ಟ್ ಚಿಕನ್ ಬೆಂದಿದೆ ಈಗ.
ಜಸ್ಟ್ ಇದನ್ನು ಇನ್ನೊಂದು ಫೈವ್ ಟೆನ್ ಮಿನಿಟ್ಸ್ ಅಷ್ಟೇ ನಾನು ಬೇಯಿಸೋದು. ಇವಾಗಲೂ ನಿಮಗೆ ಉಪ್ಪು ಖಾರ ಕಡಿಮೆ ಇದೆ ಅನಿಸುತ್ತೆ, ಈ ಸ್ಟೇಜಲ್ಲಿ ಕೂಡ ನೀವು ಇದಕ್ಕೆ ಉಪ್ಪು ಖಾರ ಆ್ಯಡ್ ಮಾಡ್ಕೋಬೋದು, ನೀರು ಆ್ಯಡ್ ಮಾಡ್ಕೋಬೋದು. ಈ ಚಿಕನಲ್ಲಿ ಸ್ಪೆಷಲ್ ಏನಂತಂದರೆ ನೀವು ಎಷ್ಟೇ ನೀರು ಆ್ಯಡ್ ಮಾಡಿಕೊಂಡ್ರು ಹೆದ್ರುಕೊಳ್ಳೋ ಅಗತ್ಯ ಇಲ್ಲ. ಯಾಕಂದರೆ ನೀವು ಎಷ್ಟೇ ಬೇಯಿಸಿದ್ರೂ ಅದು ತುಂಬ ಅಂತೂ ಬೆಂದೋಗಲ್ಲ. ಇದು ಒಲೆಯಲ್ಲಿ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇವಾಗ ನೋಡಿ ಆಲ್ಮೋಸ್ಟ್ ಸಾಂಬಾರು ರೆಡಿಯಾಗಿದೆ. ಇದನ್ನು ಮುದ್ದೆ ಜೊತೆ ಹಾಕ್ಕೊಂಡು ತಿಂದರೆ ಮಾತ್ರ ಆ ಸೂಪರ್ ಟೇಸ್ಟಿ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದ್ಸರಿ, it's very very tasty.